ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಏನಪ್ಪ ಇವತ್ತು ಕಿಚನಲ್ಲಿ ಸೇರಿಕೊಂಡು ಬ್ಲಾಗ್ನ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಆ್ಯಂಡ್ ಇವತ್ತು Daily routine, ನನ್ನ Daily routine ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಅದರ ಬ್ಲಾಗ್ನ ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈಗ ಸಮಯ ಬಂದ್ಬಿಟ್ಟು ಒಂದೂವರೆ ಏನೋ ಆಗಿದೆ. ಆ್ಯಂಡ್ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆಯಿಂದ ನನಗೇನೋ ಕೆಲಸ ಇರಲ್ಲ, ಮಧ್ಯಾಹ್ನ ಬಂದು ಅಡುಗೆ ಮಾಡೋ ಕೆಲಸ ನಂದೇನೆ. ಸೊ ಅದನ್ನು ರೊಟೀನನ್ನು ಏನು ಮಾಡ್ತೀನಿ ಸಾಯಂಕಾಲವರೆಗೂ ಅಂತ ಹೇಳ್ಬಿಟ್ಟು ಈ ಒಂದು ಬ್ಲಾಗಲ್ಲಿ ಹಾಕ್ತೀನಿ. ದಯವಿಟ್ಟು ಯಾರು ಮಿಸ್ ಮಾಡ್ತೀರಾ ಕೊನೆವರೆಗೂ ವಿಡಿಯೋವನ್ನು ನೋಡಿ.
ಈಗ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಮೆಂತ್ಯ ಸೊಪ್ಪು, ಹಾಗೆ ದಂಟಿನ ಸೊಪ್ಪು, ಹಾಗೆ ಚಿಲ್ಕುರಿ ಸೊಪ್ಪು, ಮೂರು ಥರದ ಸೊಪ್ಪನ್ನು ಬಳಸ್ಬಿಟ್ಟು ನಾನೀಗ ಮಸೊಪ್ಪು ಸಾರನ್ನು ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಒಂದು ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಹಾಗೆ ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಆ್ಯಂಡ್ ಈಗ ಆ ಸೊಪ್ಪನ್ನೆಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆ್ಯಂಡ್ ಸೊಪ್ಪು ಸಾರನ್ನು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಆ್ಯಂಡ್ ಭವಿ ನೋಡಿ ಇಲ್ಲಿ ಬಂದು ಏನು ಕಾಟ ಕೊಡ್ತಾ ಇದ್ದಾನೆ ನನ್ನ ಮಗ ನೋಡಿ. ನಾನು ಮಾಡ್ತೀನಿ, ನಾನು ಕ್ಲೀನ್ ಮಾಡ್ತೀನಿ ಅಂತ ಯಾವಾಗಲೂ ಸೊಪ್ಪು ತೊಳೆಯೋವಾಗ ಈ ರೀತಿ ಬಂದು ಕುತ್ಕೊಂಡ್ಬಿಡ್ತಾನೆ. ಆ್ಯಂಡ್ ಏನಾದರೂ ಒಂದು ಕಾಟ ಕೊಡ್ತಾ ಇರ್ತಾನೆ ನೋಡಿ.
ಈಗ ಕುಕ್ಕರನ್ನು ತಗೊಂಡು ಕುಕ್ಕರ್ಗೆ ಒಂದು ಸ್ವಲ್ಪ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಬೇಳೆನ ತೊಳೆದಾದ್ಮೇಲೆ ಈಗ ತೊಳೆದಿಟ್ಟಿರುವಂತಹ ಸೊಪ್ಪನ್ನು ಈಗ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ನಮ್ಮನೇಲಿ ನಾವು ಇದೇ ರೀತಿ ಸೊಪ್ಪು ಸಾರು ಮಾಡೋದು.
ಆ್ಯಂಡ್ ಈಗ ಸೊಪ್ಪು ಹಾಗೆ ಬೇಳೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಗೆ ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ನಾನು ಹಸಿ ಹಸಿ ಮೆಣಸಿನ್ಕಾಯಿ ಏನಕ್ಕೂ ಯೂಸ್ ಮಾಡೋದಿಲ್ಲ, ಯಾಕೆಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಮೂರು ಟೊಮೆಟೊನ ಇದಕ್ಕೆ ಹಾಕ್ತಾಯಿದ್ದೀನಿ. ಆ್ಯಂಡ್ ನೋಡಿ ಇಷ್ಟೇ ನಾನು ಹಾಕೋದು. ಈಗ ನೀರು ಹಾಕ್ಬಿಟ್ಟು ಕುಕ್ಕರ್ನ ಗ್ಯಾಸ್ ಮೇಲೆ ಇಕ್ತೀನಿ. ಹಾಗೆ ಮುದ್ದೆ ಮಾಡ್ಬೇಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಅನ್ನ ಆಲ್ರೆಡಿ ಇದೆ.
ಆ್ಯಂಡ್ ಪಿಂಕಿ ನೋಡಿ ಸ್ಕೂಲಿಂದ ಬಂದು ಆ ಪಾಂಡ ಮೂವಿ ನೋಡ್ತಾ ಇದ್ದಾಳೆ. ಎಷ್ಟು ಇಂಟ್ರೆಸ್ಟಾಗಿ ನೋಡ್ತಾ ಇದ್ದಾಳೆ ನೋಡಿ. ಮುದ್ದೆಗೆ ಇಟ್ಟಿರುವ ನೀರು ಬಿಸಿಯಾಗಿದೆ. ಈಗ ಆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಹಿಟ್ಟು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಇಡ್ತೀನಿ.
ನೋಡಿ ಒಂದು ಕಡೆ ಸೊಪ್ಪು ಆಗಿದೆ, ಆರೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಅಮ್ಮನಿಗೆ ಜ್ಯೂಸ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಬಾದಾಮಿ, ಗೋಡಂಬಿ ಹಾಗೆ ಸನ್ಫ್ಲವರ್ ಸೀಡ್ಸು, ಬಾಳೆಹಣ್ಣು ಹಾಗೆ ಆ್ಯಪಲ್ಲು ಕಟ್ ಮಾಡಿಟ್ಟಿದ್ದೀನಿ, ಸಿಪ್ಪೆ ಎಲ್ಲ ಸುಲಿದು. ಇದನ್ನೆಲ್ಲ ನಾನು ಈಗ ರುಬ್ಕೊಳ್ತೀನಿ. ಈಗ ಹಾಲು ಕೂಡ ಬೇಕು ಇದಕ್ಕೆ. ಸೊ ಮೊದಲು ಹಾಲು ಕಾಯ್ಸಕ್ಕೆ ಇಟ್ಬಿಡ್ತೀನಿ. ಆ್ಯಂಡ್ ನೋಡಿ ಈಗ ಜ್ಯೂಸ್ ಮಾಡೋದಕ್ಕೆ ಹಾಲು ಬೇಕು. ಸೊ ಹಾಲನ್ನ ಸ್ವಲ್ಪ ಹೊತ್ತು ಕಾಯಿಸ್ಬಿಟ್ಟು ಹಾಲನ್ನ ಆರಿಸ್ಬೇಕಾಗತ್ತೆ. ಸೊ ಅದಕ್ಕೆ ಹಾಲು ಹಾಕ್ಕೊಳ್ತಾ ಇದ್ದೀನಿ.
ಆ್ಯಂಡ್ ನೀವೆಲ್ಲ ಡೈಲಿ ಹೇಗೆ ಕಳೀತೀರಾ? ಆ್ಯಂಡ್ ನನ್ನ ಮಧ್ಯಾಹ್ನದ ಆ್ಯಂಡ್ Daily routine ಇದೇ ಇರುತ್ತೆ. ಅಡುಗೆ ಮಾಡಿಟ್ಬಿಟ್ಟು ಸಾಯಂಕಾಲ ಹಾಗೆ ಟ್ಯೂಷನ್ಸ್ ತೊಗೊಳ್ತೀನಿ. ಸೊ ಹಾಗಾಗಿ ಸಾಯಂಕಾಲ ನಾನು ಟ್ಯೂಷನ್ ತೊಗೊಳೋದಕ್ಕೆ ಹೋಗ್ಬಿಡ್ತೀನಿ. ಆ್ಯಂಡ್ ಬೆಳಗ್ಗೆ ಐದು ಗಂಟೆಯಿಂದ ಸಾರಿ ಸಂಜೆ ಐದು ಗಂಟೆಯಿಂದ ಏಳುವರೆ ಎಂಟು ಗಂಟೆವರೆಗೂ ನನಗೆ ಟ್ಯೂಷನ್ ಇರುತ್ತೆ. ನೋಡಿ, ಈಗ ಹಾಲು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಈಗ ಆ ಜ್ಯೂಸ್ಗೆ ಈ ಬಾಳೆಹಣ್ಣೆಲ್ಲ ಸುಲ್ತ್ಕೊಂಡು ಆಪಲ್ನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿ, ಆಪಲ್ನ ಈಗ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೊತೀನಿ. ಹಾಗೆ ಈ ಬಾಳೆಹಣ್ಣು ಹಾಗೆ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಬಿಡ್ತೀನಿ. ಬಾಳೆಹಣ್ಣು ನುಣ್ಣಗಾಗುತ್ತೆ, ಬಟ್ ಆಪಲ್ ಸ್ವಲ್ಪ ಅಲ್ವಾ ನುಣ್ಣಗಾಗೋದಿಲ್ಲ. ಸೊ ಅದನ್ನು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ಎಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ರುಬ್ಕೊಳ್ತೀನಿ. ಆ್ಯಂಡ್ ಈಗ ಹಾಲು ಬಂದಿದೆ, ಸ್ವಲ್ಪ ಹೊತ್ತು ಆರಲಿ. ಆ್ಯಂಡ್ ಈಗ ಇದೆಲ್ಲ ಸೇರಿಸಿ ಆ ಮಿಕ್ಸಿನಲ್ಲಿ ಹಾಕಿ ರುಬ್ಕೊಳ್ತೀನಿ. ಈ ಜ್ಯೂಸ್ಗೆ ಇನ್ನೂ ಜಾಸ್ತಿ ಐಟಮ್ ಹಾಕ್ತಾಯಿದ್ವಿ, ಅಗಸೆ ಬೀಜ ಮತ್ತು ಆ ಕುಂಬಳಕಾಯಿ ಬೀಜ ಎಲ್ಲ ನಾನು. ನೀವು ಬೇಕಿದ್ರೆ ಎಲ್ಲ ಆ್ಯಡ್ ಮಾಡ್ಕೊಳ್ಬೋದು, ಹೆಲ್ತ್ಗೆ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿ, ಈಗ ಎಲ್ಲ ಇದನ್ನು ರುಬ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಫಸ್ಟೇ ಪೌಡ್ರ್ ಮಾಡ್ಕೊಂಬಿಟ್ರೆ ಆ್ಯಂಡ್ ಮತ್ತೆ ಅದು ಅಲ್ಲಲ್ಲಲ್ಲೇ ಬಾಯ್ ಬಾಯ್ಗೆ ಸಿಗಲ್ಲ, ನೀಟಾಗಿ ಪೌಡ್ರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಪೌಡ್ರ್ ಮಾಡ್ಕೊಂಡ್ ಹಾಂ ಈಗ ಇದಕ್ಕೆ ಹಣ್ಣುಗಳನ್ನು ಆ್ಯಡ್ ಮಾಡ್ಕೊಳ್ತೀನಿ. ಇದಕ್ಕೆ ನೀರು ಹಾಕಬಾರ್ದು, ಹಾಲು ಹಾಕ್ಕೊಳ್ತೀನಿ ನಾನು. ಹಾಲು ಸ್ವಲ್ಪ ತಣ್ಣಗಾಗಬೇಕು, ತಣ್ಣಗಾಗಿದ ತಕ್ಷಣ ಹಾಲು ಹಾಕೊಂಡು ಇದನ್ನು ರುಬ್ಕೊಳ್ತೀನಿ. ಆ್ಯಂಡ್ ನೋಡಿ, ಮುದ್ದೆ ಮಾಡಿಟ್ಟಿದ್ದೀನಿ. ಆ್ಯಂಡ್ ಈಗ ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ, ಯಾಕೆಂದರೆ ಅಮ್ಮ ತಿನ್ನೋದು ಲೇಟ್ ಆಗುತ್ತೆ. ಸೊ ಹಾಗಾಗಿ ಆ್ಯಂಡ್ ನೋಡಿ, ಈಗ ಹಾಲು ಬಿಸಿ ತಣ್ಣಗಾಗಿದೆ. ಸೊ ಹಾಗಾಗಿ ಡೈರೆಕ್ಟಾಗಿ ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಹಾಲನ್ನ ಹಾಕ್ಬಿಟ್ಟು ರುಬ್ಕೊಳ್ತೀನಿ. ಸ್ವಲ್ಪ ನೀರನ್ನು ಹಾಕ್ತೀನಿ, ಯಾಕೆಂದರೆ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಈಗ ಮುಚ್ಚಳ ಮುಚ್ಚಿಬಿಟ್ಟು ರುಬ್ಕೊಳ್ತೀನಿ.
ಆಗಿದೆ ಇದು. ಆ್ಯಂಡ್ ನೋಡಿ, ಈಗ ಜ್ಯೂಸ್ ರೆಡಿಯಾಗಿದೆ. ಆ್ಯಂಡ್ ನಾನೀಗ ಈ ಜ್ಯೂಸ್ಗೆ ಶುಗರ್ ಆ್ಯಡ್ ಮಾಡಲಿಲ್ಲ, ಯಾಕೆಂದರೆ ಬೇಕಾದವ್ರಿಗೆ ಮಾತ್ರ ಬೆಲ್ಲ ಆ್ಯಡ್ ಮಾಡ್ಕೊಡ್ತೀನಿ ಲೋಟಕ್ಕೆ ಹಾಕ್ಬಿಟ್ಟು. ಯಾಕೆ ಅಂತಂದರೆ ಅಮ್ಮನಿಗೆಲ್ಲ ಸಿಹಿ ಜಾಸ್ತಿ ಇರಬಾರ್ದಲ್ಲ, ಸೊ ಹಾಗಾಗಿ ಏನೂ ಆ್ಯಡ್ ಮಾಡಲಿಲ್ಲ. ಈಗ ಜ್ಯೂಸ್ ರೆಡಿಯಾಗಿದೆ. ಈ ಜ್ಯೂಸ್ನ ಸರ್ವ್ ಮಾಡ್ಕೊಳ್ಳೋಣ. ಆ್ಯಂಡ್ ಅಲ್ಲಲ್ಲೇ ಬಾದಾಮಿ ಆಗಾಗ್ಗೆ ಸ್ವಲ್ಪ ಹಾಗೆ ಬೀಳ್ತಾ ಇದೆ, ಹಾಗೆ ಇದು ಕೂಡ. ಹಾಂ, ಈಗ ನೋಡಿ ಮೂರು ಲೋಟ ಜ್ಯೂಸು ರೆಡಿಯಾಗಿದೆ. ನನಗೆ, ಅಮ್ಮಗೆ ಮತ್ತು ನನ್ನ ತಮ್ಮನಿಗೆ. ಮಕ್ಕಳು ಯಾರೂ ಕೂಡ ಜ್ಯೂಸ್ ಕುಡಿಯೋದಿಲ್ಲ, ಸೊ ಹಾಗಾಗಿ ಮೂರು ಜನಕ್ಕೆ ಈಗ ಜ್ಯೂಸ್ ರೆಡಿಯಾಗಿದೆ. ಆ್ಯಂಡ್ ಒಂದು ಕಡೆ ಸೊಪ್ಪು ಹಾರೋದಕ್ಕೆ ಇಟ್ಟಿದ್ದೀನಿ, ಸೊಪ್ಪು ಹಾರ್ತಾ ಇದೆ, ಮುದ್ದೆ ಆಗಿದೆ. ಇನ್ನು ಸಾಂಬಾರು ಮಾಡಿಟ್ಬಿಟ್ಟು ಆ್ಯಂಡ್ ಸ್ವಲ್ಪ ಪಾತ್ರೆಗಳು ಬಿದ್ದಿದೆ, ಪಾತ್ರೆಗಳೆಲ್ಲ ಉಜ್ಜಾಕ್ಬೇಕು. ಆ್ಯಂಡ್ ನೋಡಿ ಕಿಚನೆಲ್ಲ ಇಷ್ಟು ಗಲೀಜಾಗ್ಬಿಟ್ಟಿದೆ, ಪಾತ್ರೆಗಳೆಲ್ಲ ಉಜ್ಜಬೇಕು. ಈಗ ಸೊಪ್ಪು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಗ್ಗರಣೆ ಹಾಕಿದ್ರೆ ಸಾರು ಮುಗೀತು. ಒಗ್ಗರಣೆಗೆ ಈರುಳ್ಳಿ ಹಾಗೆ ಕರಿಬೇವು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸಿಡಿತಾ ಇದೆ ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಈಗ ಈರುಳ್ಳಿ ಹಾಗೆ ಕರಿಬೇವು ಹಾಕ್ಕೊಳ್ತೀನಿ. ಒಂಚೂರು ಬೇಯಲಿ. ಆ್ಯಂಡ್ ಸಾರು ರೆಡಿಯಾಗಿದೆ. ಈಗ ಒಂಚೂರು ಉಪ್ಪು ಹಾಕ್ಬಿಟ್ರೆ ಸಾರು ಚೆನ್ನಾಗಿ ಕುದಿದ್ರೆ ಸಾರು ರೆಡಿ ಆಯಿತು. ಈಗ ಅಡುಗೆ ಕೆಲಸ ಎಲ್ಲ ಮುಗೀತು. ಒಂದು ಸ್ವಲ್ಪ ಪಾತ್ರೆಗಳಿದೆ, ಆ ಎಲ್ಲ ಪಾತ್ರೆಗಳು ತೊಳೆದಾಕಿದ್ರೆ ಆಗ ಕೆಲಸ ನಂದು ಮುಗಿಯುತ್ತೆ, ಮಧ್ಯಾಹ್ನದ ಕೆಲಸ ಮುಗಿಯುತ್ತೆ. ಆ್ಯಂಡ್ ನೋಡಿ ಕಿಚನ್ ಎಲ್ಲ ನೀಟಾಗಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೆ. ಆ್ಯಂಡ್ ಕಿಚನ್ ಎಲ್ಲ ನೀಟಾಯಿತು. ಆ್ಯಂಡ್ ಈಗ ಊಟ ಮಾಡಿಬಿಟ್ಟು ಆ್ಯಂಡ್ ಕೆಳಗಡೆ ರೂಮ್ಗೆ ಇಳಿತೀನಿ. ಎಲ್ಲ ಮುಗಿಸ್ಕೊಂಡು ಈಗ ಕೆಳಗಡೆ ರೂಮ್ಗೆ ಬಂದಿದ್ದೀನಿ. ಆ್ಯಂಡ್ ಈ ರೂಮಲ್ಲಿ ಒಂದು ಈಗ ಟ್ಯೂಷನ್ಸ್ ತಗೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ಈ ರೂಮ್ನ ಆ್ಯರಿ ವರ್ಕ್ಗೆ ಹಾಗೆ ಟೈಲರಿಂಗ್ಗೆ ಅಂತ ಹೇಳಿ ಬಳಸ್ತಿದ್ದೆ. ಆ್ಯಂಡ್ ಈಗ ಟ್ಯೂಷನ್ಸ್ ಎಲ್ಲ ತಗೊಳ್ತೀನಿ. ಆ್ಯಂಡ್ ಫ್ರೀ ಇದ್ದಾಗ ಇಲ್ಲಿ ಬಂದು ನಾನು ಕುತ್ಕೊಂಡು ಆ ಚಿತ್ರಗಳನ್ನು ಬಿಡಿಸ್ತೀನಿ. ಆ್ಯಂಡ್ ಈ ರೂಮ್ ಬಂದ್ಬಿಟ್ಟು ನಮ್ಮ ಅಜ್ಜಿ ರೂಮು. ಈಗ ಇದನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಆ್ಯಂಡ್ ಆ್ಯರಿ ವರ್ಕೆಲ್ಲ ಅವಾಗೆಲ್ಲ ಆರ್ಡ್ರೆಲ್ಲ ಬರ್ತಾಯಿತ್ತಲ್ವ, ಸೊ ಹಾಗಾಗಿ ಆ್ಯರಿ ವರ್ಕ್ಗೆ ಆರ್ಡ್ರ್ ಬರುತ್ತೆ, ನನಗಿರಲಿ ಈ ರೂಮ್ ಅಂತ ಹೇಳಿದೆ. ಸೊ ಹಾಗಾಗಿ ಆವತ್ತಿಂದ ನಾನೇ ಈ ರೂಮ್ನ ಬಳಸ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಈ ರೂಮಲ್ಲಿ ಕುತ್ಕೊಂಡು ಆ ಚಿತ್ರಗಳನ್ನು, ಈ ರೀತಿ ಚಿತ್ರಗಳನ್ನು ಬಿಡಿಸೋದು. ಆ್ಯಂಡ್ ಇತ್ತೀಚೆಗೆ ಅಪ್ಪು ಚಿತ್ರವನ್ನು, ಪುನೀತ್ ರಾಜ್ಕುಮಾರ್ ಸರ್ ಚಿತ್ರವನ್ನು ಬಿಡಿಸಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ, ನೀವು ಕೂಡ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಶಾರ್ಟ್ಸಲ್ಲಿ, ಯೂಟ್ಯೂಬ್ ಶಾರ್ಟ್ಸಲ್ಲಿ ಎಲ್ಲ ಕಡೆ ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ.
ಆ್ಯಂಡ್ ನೋಡಿ, ಈಗ ಪುನೀತ್ ರಾಜ್ಕುಮಾರ್ ಸರ್ನ ಟ್ರೈ ಮಾಡ್ತಾಯಿದ್ದೀನಿ ಬರೆಯೋದಕ್ಕೆ. ಆ್ಯಂಡ್ ನೋಡೋಣ, ಆ್ಯಂಡ್ ಕರೆಕ್ಟಾಗಿ ಬರೀತೀನೋ ಇಲ್ವೋ ನಿಮ್ಮ ಮುಂದೆ ಪುನೀತ್ ರಾಜ್ಕುಮಾರ್ ಸರ್ನ ಕರೆಕ್ಟಾಗಿ ಬರೆಯೋಕ್ಕೆ ಬರುತ್ತಾ ಇಲ್ವೋ ನೋಡೋಣ, ಚೆಕ್ ಮಾಡಿ ನೋಡೋಣ. ಒಂದು ಸ್ವಲ್ಪ ದಿವಸ ಸ್ಟಾಪ್ ಮಾಡಿಬಿಟ್ಟಿದ್ದೆ ಟ್ಯೂಷನ್ಸ್ ಅದು ಇದೆಲ್ಲ ತೊಗೊಂಡು. ಆ್ಯಂಡ್ ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಡ್ರಾಯಿಂಗ್ಸ್ನ. ನೋಡೋಣ, ಪುನೀತ್ ರಾಜ್ಕುಮಾರ್ ಸರ್ ಫೋಟೋನ ನೋಡಿ ಬರೀತಾ ಇದ್ದೀನಿ. ಎಷ್ಟು ನಾನು ಆ ಫೋಟೋಕ್ಕೆ ನ್ಯಾಯವನ್ನು ಕೊಡ್ತೀನಿ ನಿಮ್ಮ ಮುಂದೆ ಹೇ ಫೋಟೋನ ಬರೆದು ನಿಮ್ಮ ಮುಂದೆ ಹೇಳ್ತೀನಿ. ಜಡ್ಜ್ಮೆಂಟ್ನ ನೀವು ಮಾಡಿ. ಓಕೆ.
ಆ್ಯಂಡ್ ನೋಡಿ, ಸ್ಟೆಪ್ ಬೈ ಸ್ಟೆಪ್ಪು ಆ ವಿಡಿಯೋವನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ, ನಾನು ಹೇಗೆ ಬರೆದಿದ್ದೀನಿ ಅಂತ ಹೇಳಿ. ಫೈನಲ್ ಆಗಿ ಈ ರೀತಿ ಪುನೀತ್ ರಾಜ್ಕುಮಾರ್ ಸರ್ನ ಬರೆದಿದ್ದೀನಿ ನೋಡಿ. ನಿಮಗೆ ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ.
ಆ್ಯಂಡ್ ಇತ್ತೀಚೆಗೆ ಅಷ್ಟೇ ಪುನೀತ್ ರಾಜ್ಕುಮಾರ್ ಸರ್ ಒಂದು ಫೋಟೋನ ಗೂಗಲಲ್ಲಿ ತಗೊಂಡು ಬಿಡಿಸೋ ಬಿಡಿಸೋ ಪ್ರಯತ್ನವನ್ನು ಮಾಡಿದ್ದೆ. ನೋಡೋಣ ಚಿತ್ರ ಹೇಗೆ ಬರುತ್ತೆ ಆ್ಯಂಡ್ ಚೆನ್ನಾಗಿ ಬರುತ್ತಾ ಇಲ್ವೋ ಅಂತ ಹೇಳಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ನಿಜ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ನಾನು ಬಿಡಿಸಿರುವಂತಹ Puneeth Rajkumar sir photo and ವಿಡಿಯೋದಲ್ಲಿ ಹೇಗೆ ಬಿಡಿಸ್ತೆ ಅನ್ನೋದನ್ನು ಕೂಡ ಹಾಕ್ತೀನಿ ನೋಡಿ. ಆ್ಯಂಡ್ ನೋಡಿ, ಹತ್ರದಲ್ಲಿ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ ಚಿತ್ರ. ಈ ಒಂದು ಚಿತ್ರ ಬಂದ್ಬಿಟ್ಟು ನನಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿತ್ತು. ಸೊ ನೋಡ್ಬಿಟ್ಟು ಅದೇ ಥರ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದಿಲ್ಲ, ಒಂದು ಏಯ್ಟಿ ಟು ಸೆವೆಂಟಿ ಪರ್ಸೆಂಟ್ ಕ್ಲಿಯರಾಗಿ ಬಂದಿದೆ. ಆ್ಯಂಡ್ ನಾನು ಫ್ರೀ ಇರೋ ಟೈಮ್ನ ಹೀಗೆ ನಾನು ಮಾಡೋದು. ಆ್ಯಂಡ್ ಬೆಳಗ್ಗೆ ನನಗೇನು ಕೆಲಸ ಇರೋದಿಲ್ಲ. ಆ್ಯಂಡ್ ಭೂಮಿನ ನೋಡ್ಕೊಳ್ತೀನಿ, ಅವ್ನು ಇವಾಗೆಲ್ಲ ಸ್ಕೂಲ್ಗೆ ಹೋಗ್ತಾನೆ. ಆ್ಯಂಡ್ ನಾನು ನನ್ನ ದಿನನಿತ್ಯದ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮಧ್ಯಾಹ್ನ ಅಡುಗೆ ಮಾಡೋದು ನಂದಿರುತ್ತೆ. ಅಡುಗೆ ಮಾಡಿ ಆ್ಯಂಡ್ ಪಾತ್ರೆಗಳೆಲ್ಲ ಉಜ್ಜಿ ಮನೆ ಕಿಚನ್ ಕ್ಲೀನ್ ಮಾಡಿ ಬರೋ ಕೆಲಸ ನಂದಿರುತ್ತೆ. ಸೊ ಅದು ಮುಗಿಸ್ಕೊಂಡು ನಾನು ಸೀದಾ ಕೆಳಗಡೆ ರೂಮ್ಗೆ ಇಳಿತೀನಿ. ಕೆಳಗಡೆ ರೂಮಲ್ಲಿ ಬಂದ್ಬಿಟ್ಟು ಈ ರೀತಿ ಚಿತ್ರಗಳನ್ನು ಬರೋ ಬರೆಯೋದು ಅಥವಾ ಇನ್ನೂ ಫ್ರೀ ಟೈಮ್ ಇದ್ದರೆ ಆರಿ ವರ್ಕನ್ನು ಹಾಕೋದು, ಈ ಕೆಲಸವನ್ನು ನಾನು ಮಾಡ್ತೀನಿ. ಸೊ ಬಿಡುವಿದ್ದಾಗೆಲ್ಲ ಬರಿತೀನಿ, ಬಟ್ ಅದನ್ನು ಎಲ್ಲೂ ಕೂಡ ಬರೀ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟು ಇನ್ನೇನು ಇದು ನಾನು ತೊಗೊಂಡಿಲ್ಲ, ಮಕ್ಕಳಿಗೆಲ್ಲ ಹೇಳ್ಕೊಡ್ಬೇಕು ಅಂತ ಇದೆ. ಇನ್ನೂ ಸ್ವಲ್ಪ ಕಲಿತು ಮಕ್ಕಳಿಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೋಡಿ ಹೇಗಿದೆ. ಆ್ಯಂಡ್ ನೋಡಿ, ಎಷ್ಟೊಂದು ಇನ್ನೂ ಈ ರೀತಿ ಚಿತ್ರಗಳನ್ನೆಲ್ಲ ಬರೆದು ಈ ರೀತಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಯಾಕೆಂದರೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲನೂ ಈ ನ್ಯೂಸ್ ಪೇಪರಲ್ಲಿ ನೀಟಾಗಿ ಕವರ್ ಮಾಡಿ ಈ ರೀತಿ ಎತ್ತಿಟ್ಬಿಟ್ಟಿದ್ದೀನಿ ನೋಡಿ. ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಬಟ್ ಫ್ರೇಮ್ ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಸೋಂಬೇರಿತನ, ಅಂಗಡಿವರೆಗೂ ಹೋಗಿ ಇದನ್ನು ಫ್ರೇಮ್ ಹಾಕ್ಸ್ಕೊಂಬರೋದಕ್ಕೆ ನನಗೆ ಸೋಂಬೇರಿತನ. ಒಂದೊಂದ್ಸತಿ ಅನ್ಸುತ್ತೆ ಈ ಚಿತ್ರಗಳನ್ನೆಲ್ಲ ನಾನು ಫ್ರೇಮನ್ನು ಹಾಕ್ಸಿ ಯಾಕೆ ನಾನು ಅಮೆಜಾನ್ನಲ್ಲಿ ಮಾರಬಾರ್ದು, ಅದು ಒಂಥರ ಬಿಸ್ನೆಸ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು. ನೋಡಿ, ಇದು ನಾನೇ ಬರ್ದಿರೋವಂಥದ್ದು. ನಾನೇ ಈ ಹಿಂದೆ ನೀನ್ ವ್ಲಾಗನ್ನು ನೋಡಿದರೆ, ಚಿತ್ರಗಳ ವ್ಲಾಗನ್ನು ನೋಡಿದರೆ ಅದರಲ್ಲೆಲ್ಲನೂ ಇದನ್ನು ಪೋಸ್ಟ್ ಮಾಡಿದ್ದೀನಿ ನೋಡಿ. ಆ ವೆಂಕಟೇಶ್ವರ ಸಮೇತವಾಗಿ ಮಹಾಲಕ್ಷ್ಮಿ ಈ ಥರ ಎಲ್ಲ ಬರೆದು ಇದಕ್ಕೆ ಫ್ರೇಮ್ ಹಾಕ್ಸ್ಬೇಕು ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೂ ಕೂಡ ನಾನು ಇದಕ್ಕೆ ಫ್ರೇಮನ್ನು ಹಾಕ್ಸ್ಲಿಲ್ಲ, ಹಾಕಿಸ್ಬೇಕು. ಸೊ ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿ ಈ ರೀತಿ ಸುತ್ತಿ, ಯಾಕೆಂದರೆ ಪೇಂಟ್ ಹಾಳಾಗ್ಬಿಡುತ್ತೆ, ಮತ್ತು ಒಂದಕ್ಕೊಂದಕ್ಕೆ ಟಚ್ ಆಗ್ತಾ ಇದ್ರೆ ಸುಮ್ಮನೆ ಇದೆಲ್ಲ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. ನನಗೆ ಇದೆಲ್ಲ ಫೇವ್ರೆಟ್, ನಿಜ ತುಂಬ ಚೆನ್ನಾಗಿದೆ ಹತ್ರದಲ್ಲಿ ನೋಡೋದಕ್ಕೆ. ಆ್ಯಂಡ್ ನಂಗೆ ನಿಜ ತುಂಬ ಚೆನ್ನಾಗಿದೆ. ಎಲ್ಲ ಈ ರೀತಿ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ, ಇದು ಕ್ಯಾನ್ವಾಸಲ್ಲಿ ಮಾಡಿರೋವಂಥದ್ದು, ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಹಾಗೆ ಇಟ್ಬಿಟ್ಟಿದ್ದೀನಿ ನೋಡಿ. ಆ್ಯಂಡ್ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದಂತೂ ತಂಜಾವೂರು ಪೇಂಟಿಂಗ್ನ ಕಲಿತಾ ಇದೆ. ಆ್ಯಂಡ್ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ತಂಜಾವೂರು ಪೇಂಟಿಂಗನ್ನು ಕಲಿತಾ ಇದೆ. ಆ್ಯಂಡ್ ಕರ್ಗ ಬಂದ್ಬಿಟ್ಟು ನಮ್ಮ ಮನೆಯ ದೇವರು ದ್ರೌಪದಮ್ಮ, ನಮ್ಮ ಮನೆಯ ದೇವರು. ಸೊ ಹಾಗಾಗಿ ಅಮ್ಮನನ್ನು ಬಿಡಿಸಿದ್ದೀನಿ. ಆ್ಯಂಡ್ ಇದೆಲ್ಲನೂ ಗೋಲ್ಡ್ ಫಾಯಿಲನ್ನು ಅಮೆಜಾನ್ನಲ್ಲಿ ತರಿಸಿ ಅದನ್ನು ಯೂಸ್ ಮಾಡಿ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆ್ಯಂಡ್ ಇನ್ನೂ ನೀವು ಡೀಟೇಲಾಗಿ ನೋಡಬೇಕು ಅಂತಂದರೆ ನನ್ನ ಹಿಂದಿನ ವ್ಲಾಗನ್ನು ನೀವು ಚೆಕ್ ಮಾಡಿ. ಆ ಚಿತ್ರಗಳನ್ನು ಬಿಡಿಸಿರುವಂತಹ ಒಂದು ಸಪ್ರೇಟ್ ವ್ಲಾಗನ್ನು ಹಾಕಿದ್ದೀನಿ. ಆ ವ್ಲಾಗಲ್ಲಿ ನಾನು ಇದರ ಫುಲ್ಲು ಡೀಟೇಲ್ ನೋಡಿ. ಬೆಂಕಿಯಲ್ಲಿ ಅಮ್ಮ ಹಾಗೆ ಎದ್ದು ಬಂದಿರೋ ಥರ, ಯಾಕೆಂದರೆ ಅಮ್ಮ ದ್ರೌಪದಿ ದೇವಿ ಹುಟ್ಟಿರೋದೇ ಬೆಂಕಿನಲ್ಲಿ ಅಲ್ವಾ. ಸೊ ಹಾಗಾಗಿ ಹಾಗೆ ಅಮ್ಮ ಬೆಂಕಿನಲ್ಲಿ ಎದ್ದು ಬಂದಿರೋ ರೀತಿನಲ್ಲಿ ಇದನ್ನ ಮಾಡಿದ್ದೀನಿ ನೋಡಿ. ಇನ್ನು ಫ್ರೇಮ್ ಹಾಕ್ಸಿಲ್ಲ. ಫ್ರೇಮ್ ಹಾಕ್ಸಿದ್ರೆ ನಿಜ ಯಾರಾದರೂ ತಗೊಳ್ತಾರೆ. ಫ್ರೇಮ್ ಹಾಕ್ಸಿದ್ದಕ್ಕೆಲ್ಲ ಫ್ರೇಮ್ ಹಾಕ್ಸಿ ಇಡಬೇಕು ನೋಡಿ. ನೀಟಾಗಿ ಈ ರೀತಿ ಪೇಪರ್ ಸುತ್ತಿ ಅದು ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ಭಾರ ಮಾತ್ರ ನಿಜ ತುಂಬ ಭಾರ ಇದೆ. ಯಾಕೆ ಅಂತಂದರೆ ಕ್ಯಾನ್ವಾಸಲ್ಲಿ ಮಾಡಿರೋದಲ್ವಾ, ಆ್ಯಂಡ್ ಭಾರ ಇದೆ. ವೆಂಕಟೇಶ್ವರನನ್ನು ಪೂರ್ತಿಯಾಗಿ ಈ ತಂಜಾವೂರು ಪೇಂಟಿಂಗನ್ನು ಮಾಡ್ತಾರಲ್ವ, ತಂಜಾವೂರು ಈ ಥರ ಫೋಟೋಸ್ ಎಲ್ಲ ನಾನು ಸೊ ಅದೇ ಕಾನ್ಸೆಪ್ಟಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಸುಮಾರು ದಿನಗಳಿಂದ ಪ್ರಯತ್ನ ಮಾಡಿ ಕೊನೆಗೆ ಒಂದು ವೆಂಕಟೇಶ್ವರನನ್ನು ಬರೆದೆ. ಆ್ಯಂಡ್ ಪೂರ್ತಿಯಾಗಿ ಫಾಯಿಲೇ ನೋಡ್ತಾ ಇದ್ದೀರಲ್ವ, ಇದು ಟ್ವೆಂಟಿ ಫೋರ್ ಕ್ಯಾರೆಕ್ಟರ್ ಫಾಯಿಲ್ ಅಲ್ಲ, ಆ್ಯಂಡ್ ನಾರ್ಮಲ್ ಫಾಯಿಲು. ಯಾಕೆ ಅಂತಂದರೆ ಟ್ವೆಂಟಿ ಫೋರ್ ಕ್ಯಾರೆಕ್ಟರ್ ಫಾಯಿಲ್ ಬಂದ್ಬಿಟ್ಟು ಇವತ್ತಿನ ಗೋಲ್ಡ್ ರೇಟ್ ಏನಿದೆಯೋ ಅದೇ ರೇಟಲ್ಲಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ನಾರ್ಮಲ್ ಕಾ ಫಾಯಿಲನ್ನು ತರಿಸಿ ಮಾಡಿಸ್ದೆ. ಬಟ್ ಇದು ಕೂಡ ಬೆಲೆ ಜಾಸ್ತಿ ಇದೆ, ಒಂದು ಸಾವಿರದಿಂದ ಎರಡು ಸಾವಿರದವರೆಗೂ ಕೂಡ ಈ ಫಾಯಿಲ್ನ ಬೆಲೆ ಇದೆ. ಆ್ಯಂಡ್ ನೋಡಿ, ಇದಕ್ಕೆ ಬಳಸಿದ್ದೀನಲ್ವ, ಇಲ್ಲಲ್ಲೇ ಇಲ್ಲಲ್ಲೆಲ್ಲ ಎಲ್ಲ ಕೂಡ ನಾನು ಒರಿಜಿನಲ್ಲು ತಂಜಾವೂರು ಪೇಂಟಿಂಗಲ್ಲಿ ಬಳಸುವಂತಹ ಒಂದು ಸ್ಟೋನ್ಸ್ ಇದು. ಇದೆಲ್ಲ ಕೂಡ ತುಂಬ ಕಾಸ್ಟ್ಲಿ ಇರುತ್ತೆ, ಗ್ರಾಮ್ನ ಲೆಕ್ಕದಲ್ಲಿ ಇರುತ್ತೆ ನಿಮಗೆ. ಆ್ಯಂಡ್ ಭಾಳ ಚೆನ್ನಾಗಿ ಬಂದಿದೆ ವೆಂಕಟೇಶ್ವರ ನೋಡಿ.
ತುಂಬ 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 ಚೆನ್ನಾಗಿ ಬಂದಿದೆ ವೆಂಕಟೇಶ್ವರ. ಆ್ಯಂಡ್ ನನಗೆ ಇದಂತೂ ಭಾಳನೇ ಇಷ್ಟ. ಆ್ಯಂಡ್ ನೋಡಿ, ಆ್ಯಂಡ್ ಇನ್ನೂ ಒಂದು ಲಕ್ಷ್ಮಿನ ಡ್ರಾ ಮಾಡಿ ಆ ಕಡೆ ಅಲ್ಲಿಟ್ಟಿದ್ದೀನಿ. ಆ್ಯಂಡ್ ನೋಡಿ, ಇದಕ್ಕೆಲ್ಲ ನಾನು ಫ್ರೇಮ್ ಹಾಕ್ಸ್ಬೇಕು ಅಂತ ಆಸೆ. ನೋಡೋಣ ಅದು ಟೈಮ್ ಯಾವಾಗ ಬರುತ್ತೋ. ನನಗೆ ಸೋಂಬೇರಿತನ ಯಾವಾಗ ಹೋಗುತ್ತೋ ಅವಾಗ ಖಂಡಿತವಾಗ್ಲೂ ಇದಕ್ಕೆಲ್ಲ ಫ್ರೇಮ್ ಹಾಕಿಸ್ತೀನಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಗೋಲ್ಡ್ ಫಾಯಿಲ್ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಹಿಂದೆಯಿಂದ ತೋರಿಸ್ತೀನಿ ರೀ. ಈ ಥರ ನೋಡಿ, ಆ ಲಕ್ಷ್ಮಿಯನ್ನು ಬಿಡಿಸಿದ್ದು. ಆ್ಯಂಡ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಹಾಲಕ್ಷ್ಮಿ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಆ ಸ್ಕ್ರೀನ್ ತಂಜಾವೂರ್ದು ಸೇಮ್ ಡಿಟ್ಟೋ, ನಾವು ಹಿಂದೆ ಸ್ಕ್ರೀನನ್ನು ಹಾಕಿದ್ರೆ ಹೇಗಿರುತ್ತೆ ಅದೇ ರೀತಿ ಇರುತ್ತೆ. ಸೊ ಟ್ರೈ ಮಾಡಿದ್ದೀನಿ, ಬಟ್ ಆ ಮಟ್ಟಿಗೆ ಬಂದಿಲ್ಲ ಅಂದರೂ ಒಂದು ಲೆವೆಲ್ಗೆ ಓಕೆ, ಚೆನ್ನಾಗಿ ಬಂದಿದೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಬರ್ತಿರುವಂಥ ಎಲ್ಲ ಚಿತ್ರಗಳನ್ನು ಈ ರೀತಿ ನೆಲದ ಮೇಲೆ ಹಾಕ್ಬಿಟ್ರೆ ನಾನು ಇಡೀ ರೂಮಲ್ಲೂ ಕೂಡ ಬರೀ ಚಿತ್ರಗಳಿಂದ ತುಂಬ. ವೆಂಕಟೇಶ್ವರ ಇಲ್ಲಿ ನೋಡ್ತಾ ಇರೋದೆಲ್ಲ ನೀವು ಒರಿಜಿನಲ್ ತಂಜಾವೂರ್ ಪೇಂಟಿಂಗಲ್ಲಿ ಬಳಸುವಂತಹ ಕುಂದನ್ಸ್ ಇವೆಲ್ಲನೂ. ಕುಂದನ್ಸು ಅಥವಾ ಸ್ಟೋನ್ಸ್ ಅಂತಲೂ ಕೂಡ ಕರೀತಾರೆ. ಇದು ಕಲರ್ಸಲ್ಲಿ ಎಲ್ಲ ಶೇಡ್ಸಲ್ಲೂ ಸಿಗುತ್ತೆ. ಆ ಪೇಂಟಿಂಗ್ ನೋಡಿ, ಆ ಮಾಲೆಯನ್ನು ನೋಡಿ, ಇದೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡ್ತಾ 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 ಆ್ಯಂಡ್ ನೀಟಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆಲ್ಲ ಫ್ರೇಮ್ ಹಾಕ್ಸಿದ್ರೆ ಇದರ ಲುಕ್ಕೇ ಬೇರೆ ರೀತಿನಲ್ಲಿ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಎಲ್ಲ ಚಿತ್ರಗಳು. ಆ್ಯಂಡ್ ಬಿಡುವಿನ ಸಾಕಷ್ಟು, ಇದು ಪೆನ್ಸಿಲಲ್ಲಿ ಹಾಕಿರೋದಕ್ಕೆ ನೋಡಿ ಕಾಣಿಸುತ್ತೆ. ಆ್ಯಂಡ್ ಬಿಡುವಿನ ಸಾಕಷ್ಟು ಸಮಯದಲ್ಲಿ ನಂದು ಇದೇ ಕೆಲಸ, ಚಿತ್ರಗಳನ್ನು ಬಿಡಿಸೋದು. ಬಂದು ನನಗೆ ಫೇವ್ರೆಟ್ ರೂಮು. ಹೆಚ್ಚಿನ ಸಮಯವನ್ನು ನಾನು ಹೆಚ್ಚಾಗಿ ಇಲ್ಲೇ ಕಳಿತೀನಿ. ಯಾಕೆಂತಂದರೆ ನನಗೆ ಬಿಡು ಸಿಕ್ಕಿದಾಗೆಲ್ಲ ನಂದು ಇದೇ ಕೆಲಸ ಆಗಿರುತ್ತೆ. ಆ್ಯಂಡ್ ಆ್ಯರಿ ವರ್ಕು ಸುಮಾರು ಬ್ಲೌಸಸನ್ನೆಲ್ಲ ಹಾಕಿಟ್ಟಿದ್ದೀನಿ. ಆ್ಯಂಡ್ ಇನ್ನೇನು ಸಮಯ ಐದು ಗಂಟೆ ಆಯಿತು ಅಂದರೆ ನನಗೆ ಟ್ಯೂಷನ್ ಸ್ಟಾರ್ಟ್ ಮಾ ಸ್ಟಾರ್ಟ್ ಆಗುತ್ತೆ. ಯಾಕೆಂತಂದರೆ ಮನೇಲಿ ಕೂತ್ಕೊಂಡು ಏನು ಮಾಡೋದು ಅಂತ ನಾನು ನಿಜ ಟೈಮ್ ಪಾಸ್ ಮಾಡೋದೇ ಗೊತ್ತಾಗ್ತಾ ಇರಲಿಲ್ಲ. ಬೆಳಗ್ಗೆ ಏನು ಕೆಲಸ ಇರ್ತಾ ಇರಲಿಲ್ಲ, ಭುವಿನ ನೋಡ್ಕೊಳ್ಳೋದಾಗಿತ್ತು. ಆ್ಯಂಡ್ ಮಧ್ಯಾಹ್ನ ಬಂದು ಅಡುಗೆ ಕೆಲಸ ಮುಗಿಸಿದ್ಮೇಲೆ ಆ್ಯಂಡ್ ಇನ್ನೂ ಬೋರ್ ಆದರೆ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆಲ್ಲ ಹೋಗಿ ಒಂದು ರೌಂಡ್ ಹೊಡಿತಾ ಇದ್ದೆ. ಸೊ ಸುಮ್ಮನೆ ಈ ರೀತಿ ಯಾಕೆ ಸಮಯನ ವೇಸ್ಟ್ ಮಾಡ್ಕೊಳ್ಬೇಕು, ಏನಾದರೂ ಒಂದು ಅರ್ನಿಂಗ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಆ್ಯಂಡ್ ಆ್ಯರಿ ವರ್ಕ್ ಸ್ಟಾರ್ಟ್ ಮಾಡಿದೆ. ಆ್ಯರಿ ವರ್ಕಲ್ಲೂ ಕೂಡ ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನನಗೆ ಯಾರೂ ಅಷ್ಟು ಕಸ್ಟಮರ್ಸು ಕೊಡ್ತಾ ಇರಲಿಲ್ಲ. ಆ್ಯಂಡ್ ನೆಕ್ಸ್ಟು ಆ ಚಿತ್ರಗಳನ್ನು ಬಿಡಿಸ್ತಾ ಇದ್ದೆ. ಆ್ಯಂಡ್ ನನ್ನ ಒಂದು ಹಾಬಿಗೋಸ್ಕರ ಚಿತ್ರಗಳನ್ನು ಬಿಡಿಸ್ತಾ ಇದ್ದೆ. ಆ್ಯಂಡ್ ಈಗ ಟ್ಯೂಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಮೂರು ಜನ ಮಕ್ಕಳು ಬರ್ತಾರೆ, ಒಬ್ಬೊಬ್ಬರು ಒಂದೊಂದು ಟೈಮಿಂಗ್ಸಲ್ಲಿ ಬರ್ತಾರೆ. ಸೊ ಅವ್ರಿಗೆ ಇನ್ನು ಎಂಟು ಗಂಟೆವರೆಗೂ ಅದೇ ಟೈಮ್ ಆಗೋಗುತ್ತೆ ನನಗೆ. ಆ್ಯಂಡ್ ಸಮಯ ಹೇಗೋಗುತ್ತೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಏನಾದರೂ ಬಿಡುವಿನ ಸಮಯ ಈ ರೀತಿ ಇದ್ದಾಗ ಒಂದು ರೋಡ್ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೋಗಿ ಅವ್ರ ಜೊತೆಲ್ಲ ಮಾತಾಡಿಕೊಂಡು ಬರ್ತೀನಿ. ಆ್ಯಂಡ್ Daily routine ನಂದು ಇದೇ ಆಗಿರುತ್ತೆ.
ಆ್ಯಂಡ್ ನೀವೆಲ್ಲ ಹೇಗೆ ಕಳಿತೀರಾ ನಿಮ್ಮ ಸಮಯವನ್ನು? ಆ್ಯಂಡ್ ದಯವಿಟ್ಟು ನನಗೆ ಅಂತೂ ನಿಮ್ಮ ಸಪೋರ್ಟು ಬೇಕೇ ಬೇಕು. ಆ್ಯಂಡ್ ದಯವಿಟ್ಟು ಯಾರು ನನ್ನ ಚಾನಲ್ನ ಇನ್ನೂ ಸುಮಾರು ಜನ ವಿಡಿಯೋ ವ್ಯೂಸ್ ಆಗುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ವಿಡಿಯೋನ ನೋಡೋರು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹವನ್ನು ಮಾಡಿ. ನಾ ನೋಡಿ ಎಲ್ಲ ಮಡಚಿ ಮತ್ತೆ ವಾಪಸ್ಸು ಎತ್ತಿ ಇಡ್ತಾ ಇದ್ದೀನಿ. ಆ್ಯಂಡ್ ನೋಡಿ, ಈಗ ನಮ್ಮ ಚಿಕ್ಕಮ್ಮ ಮನೆಗೆ ಬಂದಿದ್ದೀನಿ. ಆ್ಯಂಡ್ ಸ್ವಲ್ಪ ಹೊತ್ತು ಇಲ್ಲಿ ಹರಟೆ ಹೊಡೆದು ಆಮೇಲೆ ಮನೆಗೆ ಹೋಗಬೇಕು. ಐದು ಗಂಟೆ ಅಷ್ಟರಲ್ಲಿ ನಾನು ಮನೇಲಿ ಇರಬೇಕು. ಆ್ಯಂಡ್ ಎಲ್ಲ ಪಕ್ಕದ ಪಕ್ಕದಲ್ಲೇ, ನಾನು ಸ್ವಲ್ಪ ದೂರ ಅಷ್ಟೇನೆ. ನೋಡಿ, ಒಂದು ಬೆಕ್ಕು ಸಾಕಿದ್ದಾರೆ. ಇದಕ್ಕೆ ನೋಡಿ ಎಷ್ಟು ಸುಖ, ಸೋಫಾ ಮೇಲೆ ಮಲ್ಕೊಂಡು ಅದಕ್ಕೆ ಆ ಬೆಡ್ಶೀಟ್ ಒದಿಸ್ಕೊಂಡು, ಆಹಾ ಹಾ ನೋಡೋದು ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದೆಯಾ, ಕ್ಯೂಟಾಗಿದೆ. ಇದರ ಸುಖನ ನೋಡಿ ಎಷ್ಟು ಸುಖವಾಗಿದೆ ಬೆಕ್ಕು. ಅವ್ರು ಚೆನ್ನಾಗಿ ಸಾಕೊಂಡಿದ್ದಾರೆ. ಇದು ಮೂರನೇ ಬೆಕ್ಕು ನಾಲ್ಕನೇ ಬೆಕ್ಕು ಪಾಪ ಅವ್ರದ್ದು. ಈ ಒಂದು ಬೆಕ್ಕು ಬಂದ್ಬಿಟ್ಟು ನಾಲ್ಕನೇ ಬೆಕ್ಕು. ಪಾಪ ಅವರು ತುಂಬಾ ಪ್ರೀತಿಯಿಂದ ಬೆಕ್ಕನ್ನ ಅದು ಎಷ್ಟು ಚೆನ್ನಾಗಿ ಮಲಗಿಸಿದ್ದಾರೆ ನೋಡಿ, ಆ ಥರ ಸಾಕ್ತಾರೆ. ಅದು ಒಂದು ಒಂದು ಬೆಕ್ಕು ಬಂದ್ಬಿಟ್ಟು ಆಕ್ಸಿಡೆಂಟ್ ಆಗೋಯ್ತು. ಆ್ಯಂಡ್ ಉಳ್ದಿದ್ವು ಇನ್ನೊಂದು ಬೆಕ್ಕನ್ನ ಯಾರೋ ತಗೊಂಡು ಹೊರಟೋದ್ರು. ಆ್ಯಂಡ್ ಇದರ ತಾಯಿ ಅವಾಗವಾಗ ಬರುತ್ತೆ. ಆ್ಯಂಡ್ ಈ ಮನೆಯಲ್ಲಿ ಬೆಕ್ಕಿದ್ರೆ ಹಾಗೆ ಹೋಗುತ್ತೆ, ಬೆಕ್ಕಿಲ್ಲ ಅಂತಂದ್ರೆ ಮತ್ತೆ ಪ್ರೆಗ್ನೆಂಟ್ ಆದಮೇಲೆ ಇಲ್ಲೇ ಬಂದು ಉಳ್ಕೊಂಡು ಆ ಮರಿನ ಇವ್ರ ಮನೇಲೆ ಹಾಕಿ ಇವ್ರಿಗೆ ಒಪ್ಪಿಸ್ಬಿಟ್ಟು ಅದಾದ್ಮೇಲೆ ಹೊರ್ಟೋಗುತ್ತೆ. ಆ್ಯಂಡ್ ಐದು ವರ್ಷದಿಂದ ಇದೇ ನಡೀತಾ ಇದೆ ಇವ್ರ ಮನೆಯಲ್ಲಿ. ಆ್ಯಂಡ್ ಇದು ಒಂದು ಬೆಕ್ಕನ್ನ ಸಾಕ್ತಾಯಿದ್ರು. ಆ ಬೆಕ್ಕು ತೀರೋದ್ಮೇಲೆ ಇನ್ನೊಂದು ಮರಿನ ತಗೊಂಬಂದು ಈ ಮನೇಲೇ ಬಿಟ್ಬಿಟ್ಟು ಆಮೇಲೆ ಈಗ ಹೊರ್ಟೋಯ್ತು ಅವ್ರ ತಾಯಿ. ಈಗ ಮತ್ತೆ ಬರಲ್ಲ ಈ ಮನೆಗೆ. ಮನೇಲಿ ಮತ್ತೆ ಬಂದು ನೋಡುತ್ತೆ, ಏನಾದರೂ ಈ ಬೆಕ್ಕು ಉಳಿದು ಇಲ್ಲಿ ಬೆಳೆದು ಚೆನ್ನಾಗಾದರೆ ಓಕೆ, ಇಲ್ಲಾಂದರೆ ಮತ್ತೆ ಪ್ರೆಗ್ನೆಂಟ್ ಆಗಿ ಮತ್ತೆ ಇದೇ ಮನೆಗೆ ಬರುತ್ತೆ, ಇನ್ನೊಂದು ಬೆಕ್ಕಾಗುತ್ತೆ. ಐದು ವರ್ಷದಿಂದ ಇವ್ರ ಮನೇಲಿ ಪಾಪ ಬೆಕ್ಕನ್ನ ಈ ರೀತಿ ಸಾಕ್ತಾರೆ. ಇವ್ರ ಮನೇಲಿ ಬೆಕ್ಕು ಎಲ್ರಿಗೂ ತುಂಬ ಇಷ್ಟ. ಆರಾಮಾಗಿ ಮಲಗಿದೆ ನೋಡಿ. ಈಗ ನಾನು ನಮ್ಮ ಚಿಕ್ಕಮ್ಮ ಹರಟೆ ಹೊಡ್ಕೊಂಡು ನಮ್ಮ ಚಿಕ್ಕಮ್ಮ ಒಂದು ಗ್ಲಾಸು ಟೀ ತಂದು ಕೊಟ್ಟಿದ್ದಾರೆ. ಆ್ಯಂಡ್ ಟೀ ಕುಡಿದ್ಬಿಟ್ಟು ಈಗ ನಾನು ಸೀದಾ ಮನೆಗೆ ಹೋಗಬೇಕು. ಇನ್ನೇನು ಮಕ್ಕಳು ಬರ್ತಾರೆ. ಚಿಕ್ಕಮ್ಮ ಮನೆಯಿಂದ ಈಗ ತಾನೇ ಬಂದೆ. ಆ್ಯಂಡ್ ಈಗ ಟ್ಯೂಷನ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಎಂಟು ಗಂಟೆವರೆಗೂ ಕೂಡ ಹೀಗೆ ಮುಗ್ದೋಗುತ್ತೆ. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.